ಕೊಪ್ಪಳ ನಗರದಲ್ಲಿ ಇಂದು ಕರ್ನಾಟಕ ನವ ನಿರ್ಮಾಣ ಸೇನೆ ರಾಜ್ಯ ಸಂಚಾಲಕ ವಿಜಯಕುಮಾರ್ ಕವಲೂರು ಹಾಗೂ ಗೌರವ ಅಧ್ಯಕ್ಷ ಜಿಎಸ್ ಗೋನಾಳ್ ನೇತೃತ್ವದಲ್ಲಿ ಪರಿಸರ ಮತ್ತು ಮಾಲಿನ್ಯ ನಿಯಂತ್ರಣ ಕಚೇರಿಗೆ ಪ್ರತಿಭಟನೆ ಮುಖಾಂತರ ಪರಿಸರ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಗ್ರಾಮೀಣ ಭಾಗದ ಜನರು ಸಾಕಷ್ಟು ಆರೋಗ್ಯ ಸಮಸ್ಯೆಯ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ಕೆಮ್ಮು, ದಮ್ಮು, ನೆಗಡಿ, ಟಿಬಿ, ಅಸ್ತಮಾ ಅನಾರೋಗ್ಯದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಕೊಪ್ಪಳ ನಗರಕ್ಕೆ ಹೊಂದಿಕೊಂಡಿರುವ ಬಿಎಸ್ಪಿಎಲ್ ಬಯೋಡೇಟಾ ಕಂಪನಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ತಾವು ಕೊಟ್ಟ ಅನುಮತಿಯನ್ನ ಕೂಡಲೇ ಹಿಂಪಡೆಯಬೇಕೆಂದು ತಹಸೀಲ್ದಾರ್ ಕಚೇರಿಯಿಂದ ಪರಿಸರ ಇಲಾಖೆಯವರಿಗೆ ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಲಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Yuva Jagruti News.
ಓಡಿಸಿ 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಪರಿಸರ ಮತ್ತು ನಿಯಂತ್ರಣ ಅಧಿಕಾರಿಗಳಿಗೆ, ಪರಿಸರ ಮತ್ತು ನಿಯಂತ್ರಣ ಅಧಿಕಾರಿಗಳಿಗೆ, ಕೊಪ್ಪಳ ಜಿಲ್ಲೆಗೆ ಜನತೆಗೆ ಶಾಪವಾಗಿ ಕಾಣುತ್ತಿರುವ ಪರಿಸರ ನಿಯಂತ್ರಣ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಪರಿಸರ ಮತ್ತು ನಿಯಂತ್ರಣ ಅಧಿಕಾರಿಗಳಿಗೆ, ಪರಿಸರ ಮತ್ತು ನಿಯಂತ್ರಣ ಅಧಿಕಾರಿಗಳಿಗೆ.
ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಹೋರಾಟ ಹೋರಾಟ, ಹೋರಾಟ. ತೊಲಗಲಿ ತೊಲಗಲಿ, ಬಿ ಎಸ್ ಎಲ್ ತೊಲಗಲಿ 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 ತೊಲಗಲಿ.
ಕಾರ್ಖಾನೆ ತೊಲಗಲಿ, ತೊಲಗಲಿ,
ನಮ್ಮ ಕೇಂದ್ರ ಕಚೇರಿಯಲ್ಲಿ ಎಲ್ಲ ಬಹಳ ತೊಂದರೆ ಆಗ್ತಿದೆ ಅಂತ ಎಲ್ಲ ನೀವು ಮನವಿ ಕೊಟ್ಟಿದ್ದೀರಾ. ಇದನ್ನ ನಾವು ವರದಿನ ನಮ್ಮ ಕೇಂದ್ರ ಕಚೇರಿಗೆ ತಕ್ಷಣನೇ ಕಳಿಸ್ತೀವಿ.
ಓಕೆ ಸರ್, ಧನ್ಯವಾದಗಳು.
ನಮ್ಮ ಹೆಸರು ಗೊತ್ತಲ್ಲ ಸರ್,
Thank you.
ಹಾ, ಹರೀಶ್
ಹರೀಶ್ ಶಂಕರ್. ಮೊನ್ನೆ ಮಾತಾಡಿದ್ರೆ ನೀವಲ್ಲ ನಾನು.
ಹಾ, ಮೊನ್ನೆ ಮಾತಾಡಿ.
ಬೇಕೇ ಬೇಕು, ಬೇಕೇ ಬೇಕು. ನವ ನಿರ್ಮಾಣ ಸೇನೆಯ ಹೋರಾಟಕ್ಕೆ, ನವ ನಿರ್ಮಾಣ ಸೇನೆಯ
ಎನ್ ಒ ಸಿ ಕೊಡಬಾರ್ದು ಸರ್, ಯಾಕಂದ್ರೆ ಈಗಿದಾಗ ಆಗಿರೋ ಅನಾಹುತನ ಸಾಕೀಗ.
ಸರ್, ಈಗ ಎನ್ ಒ ಸಿ ಕೊಡೋದ್ರ ಜೊತೆಗೆ ಇಲ್ಲಿ ಸ್ಥಳೀಯ ವಾಸ್ತವದ ಬಗ್ಗೆನೂ ಕೂಡ ನೀವು ಉಲ್ಲೇಖ ಮಾಡಿ ಆ ಪ್ರತಿಯನ್ನ ನಮ್ಮ
ಇಲ್ಲ ಇಲ್ಲ, ವರದಿ ಮಾಡ್ತೀವಿ. ನೀವೇನ್ ಹೇಳಿದಿರ
ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿ
ಅಧ್ಯಕ್ಷರಿಗೆ
ಅದೇ ಹೇಳಿದ್ರೆ, ನೀವು ಏನ್
ಸರ್.
ಹಾಕ್ಬೇಕು.
ಹೇಳಿದಿರ ಅದನ್ನ ನಮ್ಮ ಕೇಂದ್ರ ಕಚೇರಿಗೆ.
ಹ್ಮ್.
ಈಗ ನಮ್ಮ ನವನಿರ್ಮಾಣ ಸೇನೆಯ ಒಂದು ಹೋರಾಟಕ್ಕೆ, ಕರ್ನಾಟಕ ನವನಿರ್ಮಾಣ ಸೇನೆಯ ಹೋರಾಟಕ್ಕೆ ನಾವು ಈಗ ಎಲ್ಲ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಕೌಲೂರ್ ಅವರ ನೇತೃತ್ವದಲ್ಲಿ ಅವರೆಲ್ಲರ ಸ್ನೇಹಿತರೊಂದಿಗೆ ಈಗ ನಾವು ಪರಿಸರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಈ ಒಂದು ಮನವಿಯನ್ನು ತೆಗೆದುಕೊಂಡು ಸ್ವೀಕಾರ ಮಾಡಿದ್ದೇವೆ. ಇದನ್ನು ರಾಜ್ಯ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಯವರಿಗೆ ಈ ಒಂದು ಮನವಿ ಪತ್ರವನ್ನು ಯಥಾವತ್ತಾಗಿ ಕಳಿಸಿಕೊಟ್ಟು ಮುಂಬರುವ ದಿನಗಳಲ್ಲಿ ಈಗ ನಿಮ್ಮ ಆಶಯದಂತೆ ಏನು ಪರಿಸರ ಉಳಿಸಿ ಪರಿಸ ಅಕ್ಷರನ್ನ ಪರಿಸರ ಚಿನ್ನ ಪರಿಸರವನ್ನು ಉಳಿಸಿ ಬೆಳೆಸಬೇಕನ್ನುವ ಆಸೆಗೆ ಒತ್ತಾಸೆಗೆ ನಾವು ನಾವು ಕೂಡ ಈ ಒಂದು ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಿ ಇದರ ಮೂಲಕ ನಾವು ಮುಂದೆ ಮುಂಬರುವ ದಿನಗಳಲ್ಲಿ ಈ ಒಂದು ಹಿತರಕ್ಷಣಾ ವೇದಿಕೆಯ ಒಂದು ಆಶಯದಂತೆ ನಡೆದುಕೊಳ್ತೀವಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ.
ನಿಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತಂತ?
ಈಗ ಅವರೇನಾದರೂ ಕೂಡ ಈ ಒಂದು ಸ್ಪಂದನೆಗೆ ಮನಸ್ಸು ಮನವಿ ಮನವಿಗೆ ಸ್ಪಂದನೆ ಮಾಡಿ ರಾಜ್ಯ ಸರ್ಕಾರ ಈ ಒಂದು ಆದೇಶವನ್ನು ಬಿ ಎಸ್ ಪಿ ಎಲ್ ಕಾರ್ಖಾನೆಯ ಒಂದು ಪರ್ಮಿಷನ್ ಅನ್ನು ರದ್ದುಪಡಿಸಿದರೆ ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಒಂದು ವೇಳೆ ಅವರು ರದ್ದುಪಡಿಸದೇ ಇದ್ದರೆ ಮುಂದೆ ಮುಂಬರುವ ದಿನಗಳಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ಸಮೂಹದೊಂದಿಗೆ ನಾವು ಸೇರಿಕೊಂಡು ಕರ್ನಾಟಕ ನವನಿರ್ಮಾಣ ಸೇನೆಯ ಸೇನೆಯ ಎಲ್ಲ ಪದಾಧಿಕಾರಿಗಳ ಜೊತೆಗೆ ನಾವು ಉಗ್ರವಾದ ಹೋರಾಟಕ್ಕೂ ಕೂಡ ರೆಡಿ ಇದ್ದೇವೆ. ಆಗ ಈಗಾಗಲೇ ನಾವು ಅದಕ್ಕೆ ಅಣಿಯಾಗಿದ್ದೇವೆ. ಆದಾಗ್ಯೂ ಕೂಡ ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೂ ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ. ಜನರ ಆರೋಗ್ಯಕ್ಕಾಗಿ, ಜನರ ಕಲ್ಯಾಣಕ್ಕಾಗಿ, ಇಲ್ಲಿರ್ತಕ್ಕಂಥ ಮಹಿಳೆಯರು ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಈ ಕಾರ್ಖಾನೆಯನ್ನು ಶೀಘ್ರವಾಗಿ ಕೊಪ್ಪಳದಿಂದ ಓಡಿಸಬೇಕು, ಪರ್ಮಿಷನ್ ರದ್ದುಪಡಿಸಬೇಕಂತೇಳಿ ನಾವು ನವನಿರ್ಮಾಣ ಸೇನೆಗೆ ವೇದಿಕೆ ಮೂಲಕ ಆಗ್ರಹಪಡಿಸ್ತಾ ಇದ್ದೇವೆ.
ಇಪ್ಪತ್ನಾಲ್ಕಕ್ಕೆ ಕೊಪ್ಪಳ ಬಂದಾಗಿದೆ. ನಿಮ್ಮ ಹೋರಾಟಕ್ಕೆ ಗವಿಶ್ರೀಗಳು ಬೆಂಬಲ ನೀಡ್ತಿದ್ರೆ ಇದ್ರ ಬಗ್ಗೆ ಹೇಳೋದಾದ್ರೆ?
ಈಗಾಗಲೇ ನಮ್ಮ ಕೊಪ್ಪಳದ ನಡೆದಾಡುವ ದೇವರೇ ಪ್ರಖ್ಯಾತಿಯಾದಂಥ ಗವಿಸಿದ್ದೇಶ್ವರ ಶ್ರೀಗಳು ಈ ಹೋರಾಟಕ್ಕೆ ಧುಮುಕಿರೋದು ನಮಗೆಲ್ಲರಿಗೂ ಆನೆ ಬಲ ಬಂದಂತಾಗಿದೆ. ಹಾಗಾಗಿ ನಾವು ಕೂಡ ಕರ್ನಾಟಕ ನವನಿರ್ಮಾಣ ಸೇನೆಯಿಂದ ಸಂಪೂರ್ಣ ಬೆಂಬಲವನ್ನು ಆ ಬಂದ್ಗೆ ಕೊಡ್ತೀವಿ. ಹಾಗಾಗಿ ಶ್ರೀಗಳ ಒಂದು ಆಶೀರ್ವಾದದಂತೆ ಈ ಕೊಪ್ಪಳ ನಗರದಿಂದ, ಕೊಪ್ಪಳ ತಾಲೂಕಿನಿಂದ ಈ ಕ- ಕಾರ್ಖಾನೆ ಓಡಿದ್ರೆ ಸಾಕು ಎಂಬ ಆ, ಭ್ರಮೆಯಲ್ಲಿ ನಾವೆಲ್ಲ ಇದ್ದೀವಿ. ಶ್ರೀಗಳ ಆಶಯದಂತೆ ಅದು ಕೂಡ ಈಡೇರಲಿ. ಯಾಕಂದರೆ ಗದಗ ಕತ್ತ ಕಪ್ಪತಗುಡ್ಡದಲ್ಲೇ ಶ್ರೀಗಳ ಸಾನ್ನಿಧ್ಯ ವಹಿಸಿದರು, ಅಲ್ಲಿ ಕೂಡ ಯಶಸ್ವಿಯಾಗಿವಿ. ಇಲ್ಲಿ ಕೂಡ ಕೊಪ್ಪಳದಲ್ಲಿ ಕೂಡ ಈ ಕಾರ್ಖಾನೆ ಓಡ- ಓಡಿಸಲು ಶ್ರೀಗಳು ಯಶಸ್ವಿ ಆಗ್ತಾರೆ ಅಂತ ಒಂದು ಭರವಸೆಯಿಂದ ನಾವೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ನೀಡ್ತೀವಿ.
ಈಗಾಗಲೇ ಎಂ ಎಸ್ ಪಿ ಎಲ್ ಅನ್ನು ನೀವು ಆಟೋ ಕೊಪ್ಪಳ ಬಚಾವ್ ಅಂತಂದು ಏನು ಒಂದು ಹೋರಾಟ ಮಾಡ್ತಾ ಇದ್ದೀರಿ. ಸಾಕಷ್ಟು ಫ್ಯಾಕ್ಟ್ರಿಗಳು ಕೂಡ ವಾಯುಮಾಲಿನ್ಯ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಏನು ಹೇಳ್ತೀರಂತ?
ಎಲ್ಲ ಕಾರ್ಖಾನೆ ವಿರುದ್ಧನೂ ಹೋರಾಟ ಇದು. ಒಂದನೇ ಹೋರಾಟ ಬಲ್ಡೋಟ ಕಂಪ್ನಿದು, ಎರಡನೇ ಹೋರಾಟ ಪರಿಸರ ರಕ್ಷಣೆ ನಮ್ಮೆಲ್ಲರ ಹಕ್ಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಕಾರ್ಖಾನೆ ವಿರುದ್ಧ ಹೋರಾಟವನ್ನು ಇನ್ನು ನಿರಂತರವಾಗಿ ಮಾಡ್ತೀವಿ.
ಹೋರಾಟ ಹೋರಾಟ ತೊಲಗಲಿ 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 ತೊಲಗಲಿ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ, ಪರಿಸರ ಮತ್ತು ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ, ಪರಿಸರ ಮತ್ತು ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ, ಶಾಪವಾಗಿ ಕಾಣುತ್ತಿರುವ ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ, ಕೊಪ್ಪಳ ಜಿಲ್ಲೆಯ ಜನತೆಗೆ ಶಾಪವಾಗಿ ಕಾಣುತ್ತಿರುವ ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ.